ಭಾರತದಲ್ಲಿ ಪ್ರಾಪಗಂಡ ಸಿನಿಮಾಗಳಿಗೆ ಭವಿಷ್ಯ ಇದೆಯಾ? ಜಗತ್ತು ಯುದ್ಧದಲ್ಲಿ ಮುಳುಗಿರುವಾಗ ಪ್ರಾಪಗಂಡ ಸಿನಿಮಾಗಳಿಗೆ ಭಾರಿ ಬೇಡಿಕೆ ಇರುತ್ತೆ ಅನ್ನೋ ಬಾಕ್ಸ್ ಆಫೀಸ್ ಪಂಡಿತರ ಲೆಕ್ಕಾಚಾರಗಳು ಉಲ್ಟಾಗಿವೆ. ಭಾರತದಲ್ಲಿ ಇತ್ತೀಚೆಗೆ ಬಿಡುಗಡೆಗೊಂಡ ಇದೇ ಮಾದರಿಯ ಸಿನಿಮಾ Swatantrya Veer Savarkar cinema flop ಆಗಿದೆ. ಬಿಡುಗಡೆಗೊಂಡ ಮೊದಲ ವಾರಾಂತ್ಯಕ್ಕೆ ಡಬಲ್ ಡಿಜಿಟ್ ಮುಟ್ಟೋಕೆ ಸಿನಿಮಾ ಹರಸಾಹಸ ಪಟ್ಟಿದೆ. ಈ ಕಾರಣಕ್ಕಾಗಿ ಒನ್ ಟಿಕೆಟ್ ತೆಗೆದುಕೊಂಡ್ರೆ ಮತ್ತೊಂದು ಉಚಿತ ಅನ್ನೋ ಮಾದರಿಯಲ್ಲಿ ಸಾವರ್ಕರ್ ಸಿನಿಮಾವನ್ನ ನಿರ್ದೇಶಿಸಿ ಮುಖ್ಯ ಭೂಮಿಕೆಯಲ್ಲಿರುವ ನಟ randeep hooda ಹೊಂದಾಣಿಕೆಗೆ ಹೊರಟಿದ್ದಾರೆ. ಇದು ಸಿನಿಮಾದ ಭವಿಷ್ಯವನ್ನ ಒಂದು ವಾರದ ಮಟ್ಟಿಗೆ ಮಾತ್ರವೇ ಉಳಿಸಬಹುದು. ಉಕ್ರೇನ್ ಯುದ್ಧ ಆರಂಭಕ್ಕೂ ಮೊದಲು ರಷ್ಯಾದಲ್ಲಿ ಸಾಲು ಸಾಲು ಪ್ರಾಪಗಂಡ ಸಿನಿಮಾಗಳು ತೆರೆ ಕಂಡವು. ಕಳೆದ 4-5 ವರ್ಷಗಳಲ್ಲಿ ರಷ್ಯಾದಲ್ಲಿ ಸಾಲು ಸಾಲು ಸೋಕಾಲ್ಡ್ ದೇಶಪ್ರೇಮಿ ಸಿನಿಮಾಗಳು ಬಾಕ್ಸ್ ಆಫೀಸ್ ಧೂಳಿಪಟ ಎಬ್ಬಿಸಿದ್ವು. ಇದನ್ನೇ ಮಾದರಿಯನ್ನಾಗಿಟ್ಕೊಂಡ ಭಾರತದಲ್ಲೂ ಆಡಳಿತಾರೂಢ bjp ಇಂಥದ್ದೇ ಪ್ರಾಪಗಂಡ ಸಿನಿಮಾಗಳಿಗೆ ಪೂರಕ ವಾತಾವರಣ ನಿರ್ಮಿಸಿತ್ತು. ಪರಿಣಾಮ ಕಾಶ್ಮೀರ್ ಫೈಲ್ಸ್, ಕೇರಳ ಫೈಲ್ಸ್, ಮೇ ಅಟಲ್ ಹೂ ತರಹದ ಸಿನಿಮಾಗಳು ತೆರೆ ಕಂಡವು, ಆರಂಭಿಕ ಯಶಸ್ಸನ್ನೂ ಪಡೆದ್ವು. ಆದರೆ ಅದೇ ನಿರೀಕ್ಷೆಯನ್ನ ಇಟ್ಕೊಂಡು ಬಂದ ವೀರ ಸಾವರ್ಕರ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿಸಿದೆ. ಮೊದಲ ವಾರಾಂತ್ಯದಲ್ಲಿ ಒಟ್ಟು ಜಾಗತಿಕ 9.62 ಕೋಟಿ ರೂಪಾಯಿಗಳ ಕಮಾಯಿ ಗಳಿಸೋದ್ರಲ್ಲೇ ಚಿತ್ರ ಸುಸ್ತಾಗಿದೆ. ಈ ಮೂಲಕ ಈಗಾಗಲೇ ಕ್ಯೂನಲ್ಲಿರುವ ಮತ್ತಷ್ಟು ಬಲಪಂಥೀಯ ಪ್ರಾಪಗಂಡ ಸಿನಿಮಾಗಳಿಗೆ ಎಚ್ಚರಿಕೆಯ ಸಂದೇಶವೂ ರವಾನೆಯಾಗಿದೆ. ಯಾಕೆ ಭಾರತೀಯರು ವೀರ ಸಾವರ್ಕರ್ ಸಿನಿಮಾವನ್ನ ತಿರಸ್ಕಾರ ಮಾಡಿದ್ರು? ಇದು bjp ಹಾಗೂ ಸಂಘ ಪರಿವಾರದ ಒಳಗೆ ಸದ್ಯ ನಡೀತಾ ಇರುವ ಚರ್ಚೆಯ ಪ್ರಮುಖ ವಿಚಾರ. ಜನ ಹಿಂದುತ್ವದ ಪ್ರಚಾರದ ಪರಿಣಾಮಗಳನ್ನ ದಾಟಿ ಆಲೋಚನೆಯನ್ನ ಮಾಡ್ತಿರ್ಬೋದಾ? ಸಿನಿಮಾ ಹಾಗೂ ರಿಯಾಲಿಟಿ ನಡುವೆ ಇರುವ ಚಿಕ್ಕ ಅಂತರವನ್ನ ಗುರುತಿಸಿದ್ದಾರಾ? ಅಥವಾ ವೀರ್ ಸಾವರ್ಕರ್ ಸಿನಿಮಾ ಕ್ವಾಲಿಟಿ ವಿಚಾರದಲ್ಲಿ ಸಮಸ್ಯೆ ಇದೆಯಾ ಅಂತೆಲ್ಲ ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಬಲಪಂಥೀಯರ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಚಿತ್ರಕ್ಕಾಗಿ randeep hooda 18 ಕೆಜಿ ತೂಕ ಇಳಿಸಿದ್ರು ಅನ್ನುವಲ್ಲಿಂದ 30 ಕೆಜಿ ತೂಕ ಇಳಿಸಿದ್ರು ಅನ್ನೋವರೆಗೆ ಜೋರಾಗಿ ಟಿವಿ ಚಾನೆಲ್ಗಳು ಪ್ರಚಾರ ಮಾಡಿದ್ವು. randeep hooda ಸ್ವಲ್ಪ ಕಾಲ ಇತಿಹಾಸಕಾರರೂ ಆಗಿ ಚಾನೆಲ್ಗಳ ಸಿನಿಮಾ ಪ್ರಮೋಷನ್ ಕಾರ್ಯಕ್ರಮಗಳಲ್ಲಿ ಗಾಂಧೀಜಿ ಸಹಿತ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನೆಸಿದ್ದೂ ಆಯ್ತು. ಇವೆಲ್ಲ ಏನೇ ಇದ್ರೂ ವೀರ ಸಾವರ್ಕರ್ ಸಿನಿಮಾ ಸೋತಿದೆ, ಅಂದುಕೊಂಡ ಯಶಸ್ಸು ಗಳಿಸುವಲ್ಲಿ ವಿಫಲ ಆಗಿದೆ. ಹೀಗಾಗಿ ತನ್ನ ಜೊತೆಗೆ ತೆರೆಕಂಡ ಮಡಗಾಂವ್ ಎಕ್ಸ್ಪ್ರೆಸ್ ಸಿನಿಮಾ ಜೊತೆಗೆ ಒಂದ್ ಸಿನಿಮಾ ನೋಡಿದ್ರೆ ಮತ್ತೊಂದು ಉಚಿತ ಅನ್ನೋ ಒಪ್ಪಂದಕ್ಕೆ ಬಂದಂತೆ ಕಾಣಿಸ್ತಿದೆ. ಮಾಧ್ಯಮಗಳು ಈ ಚಿತ್ರ ಫ್ಲಾಪ್ ಆಗಿದೆ ಅಂತ ಹೇಳ್ದೇ ಇರೋಕೆ ಹೆಣಗಾಡ್ತಿವೆ. ಸ್ವಲ್ಪ ಚೇತರಿಕೆ ಕಾಣ್ತಿದೆ ಅಂತೆಲ್ಲ ಬರೀತಿರೋದು ಕಾಣ್ತಿದೆ. ಮತ್ತೊಂದ್ ಕಡೆ ಸಾರಿ ವರ್ಕರ್ನ ಸಿನಿಮಾವು ಸಂಪೂರ್ಣ ತೋಪೆದ್ದಿದೆ ಅಂತ ಜಾತ್ಯತೀತರು, ಸಾಮಾಜಿಕ ಕಾರ್ಯಕರ್ತರು ಟೀಕಿಸಿ ತಮಾಷೆ ಮಾಡ್ತಿದ್ದಾರೆ. ಈ ವಾರ ವೀರ ಸಾವರ್ಕರ್ ಸಿನಿಮಾಗೆ ಅಳಿವು ಉಳಿವಿನ ಪ್ರಶ್ನೆ ಎದುರಾಗಿದೆ. ಏಕ್ತಾ ಕಪೂರ್ ನಿರ್ಮಾಣದ ಬಾಲಿವುಡ್ನ ಖ್ಯಾತ ನಟಿಯರ ಸ್ಟಾರ್ ಕಾಸ್ಟ್ ಸಿನಿಮಾ ಬೇರೆ ಶುಕ್ರವಾರ ತೆರೆ ಕಾಣ್ತಿದೆ. ಈ ಸಮಯದಲ್ಲಿ ಪ್ರಾಪಗಂಡ ಸಿನಿಮಾ ಸದಭಿರುಚಿ ಹೊಂದಿರುವ ಥಿಯೇಟರ್ ಪ್ರೇಕ್ಷಕರ ನಡುವೆ ಉಳಿದುಕೊಳ್ಳುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.